ಹಾಯ್ ಎಲ್ರಿಗೂ ನಮಸ್ಕಾರ. RR Malnad ಬ್ಲಾಗ್ಸ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Welcome to RR Malnad. ನಾನಿವತ್ತು ಗಿಣ್ಣು ಅವಲಕ್ಕಿ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀನಿ. ಅದಕ್ಕೋಸ್ಕರ ಗಿಣ್ಣು ಹಾಲು ಬೇಕಾಗತ್ತೆ. ಗಿಣ್ಣು ಹಾಲು ಎಲ್ಲಿಂದ ತರೋದು? ಇವಾಗಂತೂ ಜಾನುವಾರು ಇರೋ ಮನೇಲಿ, ದನಕರ ಇರೋ ಮನೇಲಿ ಅವ್ರಿಗೇ ವರ್ಷಕ್ಕೊಂದು 2 ಸತಿ 3 ಸತಿ ಸಿಗುತ್ತೆ. ಹಾಗಾಗಿ ಅವರೆಲ್ಲ ಕೊಡೋದು ತುಂಬ ರೇರು. ಆದರೂ ನನಗೆ ಗಿಣ್ಣು ಅವಲಕ್ಕಿ ಇವತ್ತು ಮಾಡಲೇಬೇಕು ಅಂತ ಹೇಳಿ ಮಾರ್ಕೆಟಲ್ಲಿ ಸಿಗುವಂತಹ ಕಾಮಧೇನು ಗಿಣ್ಣು ಹಾಲಿನ ಪುಡಿನ ತೊಗೊಂಡು ಬಂದು ನಾನು ಇದನ್ನು ಯೂಸ್ ಮಾಡಿಕೊಂಡು ಗಿಣ್ಣು ಹಾಲನ್ನು ಈಗ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಅರ್ಧ ಲೀಟ್ರು ಫ್ರೆಶ್ ಹಸಿ ಹಾಲಿಗೆ ಯಾವುದೇ ರೀತಿ ನೀರು ಮಿಕ್ಸ್ ಮಾಡದೆ ಕುದಿಸ್ಬಾರ್ದು. ಹಾಗೆ ಫ್ರೆಶ್ ಪ್ಯಾಕೆಟಿಂದ ಹಾಲನ್ನು ಹಾಕ್ಕೊಂಡು ಅದಕ್ಕೆ ಈ ಒಂದು ಪ್ಯಾಕೆಟ್ ಗಿಣ್ಣು ಹಾಲಿನ ಪುಡಿನ ಹಾಕಿ ಬೀಟರಲ್ಲಿ ಗಂಟಿಲ್ದಂಗೆ ಇದನ್ನು ಫಸ್ಟು ಮಿಕ್ಸ್ ಮಾಡಿಕೊಂಡು ಗಿಣ್ಣು ಹಾಲನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ನಾನು ನನ್ನ ಹಿಂದಿನ ವ್ಲಾಗಲ್ಲಿ ಗಿಣ್ಣು ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ಹೋಗಿ ಟ್ರೈ ಮಾಡಿ. ರೆಸಿಪಿ ಹೇಗಿತ್ತು ಅಂತ ನನಗೆ ಆಮೇಲೆ ಹೇಳಿ. ಯಾಕೆ ಅಂತ ಅಂದರೆ ನನ್ನ ಸುತ್ತಮುತ್ತ ಇರೋರು ಸುಮಾರು ಜನ ಗಿಣ್ಣನ್ನೇ ತಿಂದೇ ಇರೋರು ಆ ಗಿಣ್ಣು ಕೇಸರಿ ಬಾತನ್ನು ಖಾಲಿ ಮಾಡಿದ್ದಾರೆ. ಅಷ್ಟು ಅದ್ಭುತವಾಗಿತ್ತು ಅದರ ಟೇಸ್ಟು. ಒಮ್ಮೆ ಒಂದು ಸತಿ ಟ್ರೈ ಮಾಡಿ ನೋಡಿ. ಇವತ್ತು ಅವಲಕ್ಕಿ ರೆಸಿಪಿ ಮಾಡೋಣ. ಅದಕ್ಕೆ ನಾನಿಲ್ಲಿ ಒಂದು 200 ಗ್ರಾಮಷ್ಟು ಅವಲಕ್ಕಿನ ತೊಳೆದು ಒಂದು 20ರಿಂದ 30 ನಿಮಿಷ ಚೆನ್ನಾಗಿ ನೆನೆಸಿಟ್ಕೋತೀನಿ. ಅದು ಚೆನ್ನಾಗಿ ನೆಂದು, ದಪ್ಪ ಅವಲಕ್ಕಿ ಚೆನ್ನಾಗಿ ನೆಂದು ಅದು ಸ್ಮೂತ್ ಆಗಬೇಕು. ಅದಕ್ಕೆ ಟೈಮ್ ಕೊಟ್ಟು ನೆನೆಸಿಡೋಣ. ಅಷ್ಟರಲ್ಲಿ ನಾವು ಈ ಗಿಣ್ಣು ಹಾಲನ್ನು ಸ್ವಲ್ಪ ಕುದಿಸ್ಕೊಬಿಡೋಣ. ನೋಡಿ, ಗಿಣ್ಣು ಹಾಲು ಕುದ್ದು ಕುದ್ದು ಅದು ಒಡೆಯುತ್ತೆ. ಹಾಲು ನಾರ್ಮಲಾಗಿ ಬೇರೆ ಹಾಲೆಲ್ಲ ಹಾಕಿದಾಗ ಕುದಿಬೇಕಂದ್ರೆ ಯಾವುದು ಒಡೆಯೋದಿಲ್ಲ, ಬಟ್ ಈ ಗಿಣ್ಣು ಹಾಲು ಒಡೆದೋಗುತ್ತೆ. ಸೊ ಈಗ ಅದು ಒಡೆದ ಮೇಲೆ ಇದಕ್ಕೆ ನಾನು ಒಂದು ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೆ ಅಲ್ವಾ, ಅರ್ಧ ಲೀಟ್ರು ಹಾಲಿಗೆ ಒಂದು 250 ಗ್ರಾಮಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿ ಎಲ್ಲ ಹಾಕ್ತೀವಿ, ಹಾಗಾಗಿ ಒಂದು 250 ಗ್ರಾಮು ನಮ್ಮ ಮಲೆನಾಡಿನ ಜೋನಿ ಬೆಲ್ಲನ, ಗಟ್ಟಿ ಬೆಲ್ಲನ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಮಾಮೂಲಾಗಿ ಹಾಲಿಗೆ ಬೆಲ್ಲ ಸೇರಿಸಿದಾಗ ಹಾಲು ಒಡೆದೋಗುತ್ತೆ, ಆದರೆ ಗಿಣ್ಣು ಹಾಲು ಹಾಗೆ ಪ್ಲೇನಾಗೆ ಕುದಿಸ್ದಾಗಲೇ ಒಡೆದೋಗುತ್ತೆ. ಅದಕ್ಕೆ ಇನ್ನೂ ಬೆಲ್ಲ ಸೇರಿಸಿ ಆ್ಯಡ್ ಮಾಡಿದಾಗ ಅದು ಹಾಲೆಲ್ಲ ಒಡೆದು ಸಪ್ರೇಟ್ ಸಪ್ರೇಟ್ ಮುದ್ದೆ ಥರ ಆಗುತ್ತೆ. ನೋಡಿ, ಇದನ್ನೆಲ್ಲ ಕರಗಿಸ್ಕೊಂಡು ಒಂದು ಸ್ವಲ್ಪ ಕುದಿ ಬರ್ಸ್ಕೊಳ್ಳೋಣ. ನೋಡಿ, ಬೆಲ್ಲದ ನೀರೇ ಒಂದು ಸಪ್ರೇಟ್ ಆಗಿದೆ, ಮತ್ತು ಈ ಹಾಲೇ ಸಪ್ರೇಟ್ ಆಗಿದೆ. ಹಾಲೆಲ್ಲ ಒಡೆದು ಅದು ಉಂಡೆ ಉಂಡೆ ಮುದ್ದೆ ಕಟ್ಕೊಂಡಿದೆ. ಈಗ ಇದಕ್ಕೆ ನಾವು ಅವಲಕ್ಕಿನ ನೆನೆಸಿಟ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ.
ಅವಲಕ್ಕಿ ಚೆನ್ನಾಗಿ ನೆಂದಿರಬೇಕು, ಗಟ್ಟಿ ಗಟ್ಟಿ ಇರಬಾರ್ದು. ಇದು ಬೆಲ್ಲದ ನೀರಿಗೆ ನಾವು ಡೈರೆಕ್ಟ್ ಹಾಕ್ತಾ ಇರೋದ್ರಿಂದ ಅದು ನೆಂದಿರಲಿಲ್ಲ ಅಂದರೆ ಈ ಟೈಮಲ್ಲಿ ಅದು ಬೇಯೋದಿಲ್ಲ. ಮೊದಲಿಗೆ ನೆನೆಸ್ಕೊಂಡು ಅದನ್ನು ಸ್ಮೂತ್ ಮಾಡಿ ಇಟ್ಕೊಂಡಿರಬೇಕು. ಈಗ ಅದು ಬೆಲ್ಲ ಪಾಕನ ಹೀರ್ಕೋಬೇಕು, ಬೆಲ್ಲನ ಹೀರ್ಕೋಬೇಕು. ಆ ರೀತಿ ಇವಾಗ ಇದನ್ನು ಮಿಕ್ಸ್ ಮಾಡ್ಕೋಣ. ಅದಕ್ಕೆ ನಾನು ಒಂದು ಸಣ್ಣ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು ಪುಟಾಣಿ ಹುರ್ಗಡ್ಲೆ ಏನು ಹೇಳ್ತೀರಾ ಅದನ್ನು ಹುಡಿನ ತೊಗೊಂಡಿದ್ದೀನಿ, ಹುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಬೌಲ್ನಲ್ಲಿ ಸೇಮ್ ಪುಟಾಣಿ ಯಾವ ಕಪ್ಪಲ್ಲಿ ತೊಗೊಂಡಿದ್ರಿ ಅದೇ ಕಪ್ಪಲ್ಲಿ ಒಂದು ಕಪ್ ಅಳತೆನಲ್ಲಿ ನಾನು ಶೇಂಗಾ ಬೀಜನ ಸ್ವಲ್ಪ ಹುರಿದು ಸಿಪ್ಪೆ ತೆಗೆದಿಟ್ಕೊಂಡು ಅದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡೆ. ಹಾಗೆ 1 ಟೇಬಲ್ ಸ್ಪೂನು ಏಲಕ್ಕಿ ಪುಡಿನ ಆ್ಯಡ್ ಮಾಡಿಕೊಂಡು ಎಲ್ಲನೂ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿ ಒಂದು ಅರ್ಧ ಬೌಲಷ್ಟು ಕೊಬ್ಬರಿ ತುರಿನ ಹಾಕಿ ಈಗೆಲ್ಲ ಒಂದ್ಸತಿ ಮಿಕ್ಸ್ ಕೊಡೋಣ. ತುಂಬ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬಂತು. ಗಿಣ್ಣು ಯಾರೆಲ್ಲ ತಿನ್ನಬೇಕು ಬಟ್ ನಮಗೆ ಗಿಣ್ಣು ಹಾಲು ಸಿಗಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಾ, ಅವರು ಯೋಚನೆನ ಇವತ್ತಿಂದ ಬಿಟ್ಟು ಬಿಡಿ. ಗಿಣ್ಣು ಹಾಲನ್ನು ತಗೊಂಡು, ಗಿಣ್ಣು ಹಾಲಿನ ಪುಡಿನ ತಗೊಂಡು ನೀವು ಯಾವ ರೆಸಿಪಿ ಬೇಕಾದರೂ ಮಾಡ್ಕೋಬೋದು. ಈಗ ಅದನ್ನು ಇಳಿಸಿಟ್ಕೊಂಡು ಆದಮೇಲೆ ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ಅದಕ್ಕೆ ನನಗೆ ಎಷ್ಟು ಪ್ರಮಾಣದಲ್ಲಿ ಗೋಡಂಬಿ ಬೇಕೋ ಅಷ್ಟನ್ನು ನಾನಿಲ್ಲಿ ಆ್ಯಡ್ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ದ್ರಾಕ್ಷಿನೂ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಈಗ ಇದು ರೆಡಿ ಆಗಿದೆ. ನಾವು ಗಿಣ್ಣು ಅವಲಕ್ಕಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದ್ರ ಮೇಲೆ ಹಾಕಿ ಒಂದು ಸತಿ ಮಿಕ್ಸ್ ಕೊಟ್ಟರೆ ಗಿಣ್ಣು ಅವಲಕ್ಕಿ ರೆಡಿ ಆಗಿದೆ. ನೋಡಿ, ಆ ವೈಟ್ ವೈಟ್ ಏನು ಕಾಣ್ತಾ ಇದೆ ಮುದ್ದೆ ಮುದ್ದೆ ಅದೆಲ್ಲ ಹಾಲು. ಸೊ ಇದಾಗಿತ್ತು ನಮ್ಮ ಇವತ್ತಿನ ರೆಸಿಪಿ. ಖಂಡಿತವಾಗ್ಲೂ ಮತ್ತೊಮ್ಮೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಮತ್ತೊಂದು ರೆಸಿಪಿನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.